ಒಂದುವರೆಗೂ ನಿರಂತರ ಮೌಲ್ಯಮಾಪನವನ್ನು ನಡೆಸಿಕೊಂಡು ಬಂದಿದೆ.
ಸರಿ ಸರ್.
ಆದರೆ ಆ ನಿರಂತರ ಮೌಲ್ಯ ಮೌಲ್ಯಮಾಪನ ಅನ್ನುವುದನ್ನು ಸರ್ಕಾರ ಈ D P E P A scheme ಬಂದ್ರಿ ಯಾವಾಗ ಅಂತಂದ್ರೆ, ಸಾಧಾರಣ ನಾನು ಸೇವೆ ನಿವೃತ್ತಿ ಹೊಂದೋದಕ್ಕಿಂತಲೂ ಒಂದು ಹದಿನೈದು ಇಪ್ಪತ್ತು ವರ್ಷ ಮುಂಚೆ ಬಂತದು.
ಹಾಂ ಸರ್.
ಅವರು ಆವಾಗ ನಿರಂತರ ಮೌಲ್ಯಮಾಪನ ತಗೊಂಡ್ರಿ ಯೋಜನೆಯಲ್ಲಿ ಶಿಕ್ಷಣ ಇಲಾಖೆ.
ಸರಿ ಸರಿ ಸರ್.
ಒಂದು ನನಗೆ ಸಂತೋಷ ಏನಾಗ್ತಿತ್ತು ಅಂದ್ರೆ, ಈ ನಿರಂತರ ಮೌಲ್ಯಮಾಪನ ಸರ್ಕಾರ ನನ್ನ ಯೋಜನೆ ತಿಳ್ಕೊಂಡು ಮಾಡ್ಯಾರಂತ ನಾ ಅನ್ನೋದಿಲ್ಲ.
ಹ್ಞೂ ಸರಿ ಸರ್.
ಆದ್ರೆ ಸರ್ಕಾರದಲ್ಲಿ ಇದು ಶಿಕ್ಷಣ ತಜ್ಞರಲ್ಲಿ ಬಂದಂಥ ಈ ವಿಚಾರ ನನಗೆ ಮೊದಲೇ ಹೊಳೆದಲ್ಲ ಅನ್ನೋದು ಒಂದು ಸಂತೋಷದ ಸಂಗತಿ.
ಹ್ಞೂ ಸಂತೋಷ. ಸರಿ ಸರ್.
ಈ ರೀತಿಯಾಗಿ ನಾನು ಕಾರ್ಯನಿರ್ವಹಿಸ್ಕೊಂಡು ಬಂದೆ. ಮುಂದೆ ಆಲ್ಮೇಲ್ಕ ಟ್ರಾನ್ಸ್ಫರ್ ಆಯ್ತು ರೀ. ಅಲ್ಲಿ ಉರ್ದು ಶಾಲೆಗೆ ಕನ್ನಡ ಟೀಚರ್ ಅಂತ ಹಾಕಿದ್ರು.
ಹಾಂ ಸರ್.
ಅಲ್ಲಿ ಕ ಕನ್ನಡನೂ ಹೇಳ್ತಿದ್ದೆ, ಅವರು ಇಂಗ್ಲೀಷ್ ಯಾರು ಇರಲ್ಲ, ಅದಕ್ಕೆ ಇಂಗ್ಲೀಷ್ನೂ ಹೇಳ್ತಿದ್ದೇನೆ.
ಹಾಂ ಸರ್.
ಮುಂದೆ ಅಲ್ಲಿಂದ ಕನ್ನಡ ಶಾಲೆಗೆ ಮತ್ತು ಉರ್ದು ಶಾಲೆಯವರು ಈ ಒಂದು ಏನೋ ಒಂದು ಇವರಿಗೆ ನಮ್ಮಲ್ಲಿ ತೆಗೆದುಕೊಳ್ಬೇಕು ಅಂತ ಹೇಳಿ ಅಲ್ಲಿ ಸ್ಕೂಲ್ ಬೋರ್ಡ್ನೊಳ ಪ್ರಭಾವ ಬೀರಿ ಕನ್ನಡ ಗಂಡು ಮಕ್ಕಳ ಶಾಲೆ ಹೆಡ್ ಮಾಸ್ಟರ್ ನನಗೆ ಅಲ್ಲಿ ವರ್ಕ್ ಮಾಡಿಸ್ಕೊಂಡ್ರು. ಅಲ್ಲಿ ಸೇವೆ ಸಲ್ಲಿಸಿದೆ. ಮುಂದೆ ಆವಾಗ ಬಾಗಲಕೋಟೆ ಮತ್ತು ಬಿಜಾಪುರ ಜಿಲ್ಲೆಗಳು ಏಕತ್ರ ಇದ್ದವು, ಅಖಂಡ ಬಿಜಾಪುರ ಜಿಲ್ಲೆ.
ಅಖಂಡ ಬಿಜಾಪುರ. ಹಾಂ.
ಏಕ್ದಮ್ ನನಗೆ ಜಮಖಂಡಿಗೆ ಟ್ರಾನ್ಸ್ಫರ್ ಆಯ್ತು ರೀ.
ಇಲ್ಲಿಂದ ಅಲ್ಲಿ.
ಜಮಖಂಡಿ ಜಮಖಂಡಿಗೆ ಆಯಿತು.
ಹಾಂ ಹಾಂ
ನಮ್ಮ ತಂದೆಯವರು ಅಂದರು, ದೂರ ಆಯ್ತಲ್ಪ, ಹ್ಯಾಂಗೆ ಹಿಂಗೆ ಹೆಂಗೆ ಆಯಿತು ಅನ್ನ, ಇಲ್ಲ ಆಗ್ಯದ ಹೋಗ್ತೀನಿ ನಾನು ಅಂಥೇಳಿ. ಇಲ್ಲ ಕ್ಯಾನ್ಸಲ್ ಮಾಡಿಸೋನು ಬೇಡ, ಹೋಗಿ ಬರ್ತೀನಿ ನಾನು ಅಂಥೇಳಿ. ನೋಡಬೇಕು, ದೊಡ್ಡವರೊಳಗೂ ಸೇವೆ ಸಲ್ಲಿಸ್ಬೇಕನ್ನೋ ಒಂದು ಆಸೆ ಇತ್ತು.
ಹಾಂ.
ಹೋದೆ. ಅಲ್ಲಿಯ ವಿದ್ಯಾರ್ಥಿಗಳು ಜಾಣ ವಿದ್ಯಾರ್ಥಿಗಳು ಮತ್ತು ಅಲ್ಲಿಯ ಪೋಷಕರು.
ಜಮಖಂಡಿ ಯಾವ ಸ್ಕೂಲ್ ರೀ ಸರ್?
ಇಲ್ಲಿ ಬನಶಂಕರಿ ಸ್ಕೂಲಿಂದ ಒಂದು ಸರ್ಕಾರಿ ಹೆಣ್ಣು ಮಕ್ಕಳ ಶಾಲೆ ಅಂತದ, ಹೆಣ್ಣು ಮಕ್ಕಳ ಶಾಲೆಗೆ ಟ್ರಾನ್ಸ್ಫರ್ ಆಯ್ತು ನಾನು.
ಅಲ್ಲಿಗೆ ಆಯ್ತಾ? ರೈಟ್ ಸರ್. ಹಾಂ
ಅಲ್ಲಿ ಒಂದು ಸುಮಾರು ಹದಿನಾರು ಜನ ಸ್ಟಾಫ್ ಇತ್ತು ರೀ. ಹೆಡ್ ಮಿಸ್ಟ್ರೆಸ್ ಎಲ್ಲ. ನಾನು ಸಣ್ಣವ, ಅದೇ ಆಗಿ ಮೂರು ವರ್ಷ ಸರ್ವೀಸ್ ಆಗಿತ್ತು ನನ್ನನ್ನೆಲ್ಲ. ಮತ್ತು ಅಲ್ಲೆಲ್ಲ ಹೆಣ್ಮಕ್ಳಿದ್ದರಿಂದ ಒಬ್ಬರು ಮಾತ್ರ ಸಂಗೀತ ಶಿಕ್ಷಕರಂತಿದ್ರು, ಅವರು ಜೆಂಟ್ಸ್ ಇದ್ರು. ಇನ್ನೊಬ್ಬ ಶಿಕ್ಷಕರಿದ್ರು, ಅವರು ಜೆಂಟ್ಸ್, ವಯಸ್ಸಾದವರು, ಪೆನ್ಷನ್ ಸೈನ್ ಬಂದವರು ಇದ್ರು.
ಹಾಂ ಹಾಂ
ನಾನು ಒಬ್ಬನೇ ಸಣ್ಣವ ಅಲ್ಲಿ. ನನ್ನ ಚಟುವಟಿಕೆ ನೋಡಿ ಅವರು ಹೆಡ್ ಮಿಸ್ಟ್ರೆಸ್ ಬಹಳ ಸಂತೋಷಪಟ್ಟರು.
ಎಲ್ಲ ಅಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳನ್ನು, ಈ ಮಕ್ಕಳ ಕಾರ್ಯಕ್ರಮಗಳನ್ನು ಅಲ್ಲಿ ಮಾಡ್ತಾ ಇದ್ದೆ. ಈ ರೀತಿಯಾಗಿ ಜಮಖಂಡಿಯಲ್ಲಿ ಪ್ರಗತಿ ಸಾಧನೆ ನಡೀತ್ರಿ.
ರೈಟ್.
ಈ ರೀತಿಯಾಗಿ ಇದ್ದಾಗ ಅಲ್ಲಿ ಡಿಸ್ಟ್ರಿಕ್ಟ್ ಎಜುಕೇಷನಲ್ ಇನ್ಸ್ಪೆಕ್ಟರ್ ಅಂತಿದ್ದಾರೆ ಅವಾಗ.
ಹಾಂ
ಈಗ ನಂಗೆ ಡಿ ಡಿ ಪಿ I ಎತ್ತಿದ್ದಿಲ್ಲ ಅವಾಗ.
ಹಾಂ ಹಾಂ
ಅವಾಗ ಸ್ಕೂಲ್ ಬೋರ್ಡ್ ಎ ಒ ಮತ್ತು ಗೌರ್ಮೆಂಟ್ ವತಿಯಿಂದ ಒಬ್ಬ ಡಿಸ್ಟ್ರಿಕ್ಟ್ ಸೋಷಿಯಲ್ ಎಜುಕೇಷನಲ್ ಇನ್ಸ್ಪೆಕ್ಟರ್.
ಸರಿ ಸರ್.
ಅವರು ಒಬ್ಬರು ಲೇಡೀಸ್ ಇದ್ದರೆ ಅವ್ರ ಪೆನ್ಷನ್ ಅಗದಿ ಸಮೀಪ ಒಂದು ಆರು ತಿಂಗಳೇನೋ ಸರ್ವಿಸ್ ಉಳೀತು.
ಹ್ಞೂ ಸರಿ.
ನಮ್ಮ ಸಾಲಿಗೆ ವಿಸಿಟ್ ಕೊಟ್ಟರು. ವಿಸಿಟ್ ಕೊಟ್ಟು ನನ್ನ ಕ್ಲಾಸ್ನಾಗೆಲ್ಲ ನೋಡಿದ್ರು. ನೋಡಿ ಅಗದಿ ಸಂತೋಷ ವ್ಯಕ್ತಪಡಿಸಿದ್ರು. ಆವಾಗ good class and good teacher ಅನ್ನೋಕೋತೆ ಕಾಲ ಹೊರಗೆ ಇಟ್ಟವರು ಒಳಗೆ ಬಂದು ದಿನಚರಿ ಬಂದಿರೇನಂತ ಕೇಳಿದ್ರು. ದಿನಚರಿ ಅದೇ ಆಗ ಪ್ರಾರಂಭ ಆಗಿತ್ತು.
ಹಾಂ
ಮೊದಲೇನು ದಿನಚರಿ ಬರೆಯೋದಿದ್ದಿಲ್ಲ ಟೀಚರ್ಸು, ಅದೇ ಆಗ ಪ್ರಾರಂಭ ಆಗಿತ್ತು.
ಬರ್ರಿ. ಹಾಂ
ನಾನು ಬರೆದಿದ್ದಿಲ್ಲ ನಿಜವಾಗಿ.
ಹಾಂ
ಇಲ್ರಿ ಮೇಡಮ್ ಬರ್ದಿಲ್ಲ ಅಂತಂದೆ. ಅವ್ರಿಗೆ ಕೋಪ ಬಂತು, ಏನೋ ಸರ್ಕ್ಯುಲರ್ ಕಳಿಸಿ ನೀವು ಹೆಂಗೆ ಇದು ಮಾಡಿಲ್ಲ ಅಂಥೇಳಿ ಕೋಪ ಬಂದ ಕೂಡಲೇ, ಮೇಡಮ್ಮ ನಾ ಬರ್ದಿಲ್ಲ, ಮುಂದೂ ಬರೆಯಂಗಿಲ್ಲ ಅಂದೆ.
ಹ್ಞೂ ಹ್ಞೂ ಹ್ಞೂ
ಒಂದೇನೋ ಒಂದು ನನ್ನ ಕ್ಲಾಸ್ ಚಲೋ ಆಗ್ಯದ, good teacher ಅಂದ್ರೆ ಒಂದು ಅಭಿಮಾನದಿಂದ ನಾ ಹಿಂಗಂದೆ. ಅವ್ರಿಗೆ ತೀರಾ ಕೋಪ ಬಂದು ಒದರಾಡ್ಕೊಂತ ಹೋದ್ರು ಅವರು. ಹೋಗಿ ಆಫೀಸ್ನಾಗ ಕೂತ, ಏನು ನನ್ನ ಸರ್ವೀಸ್ನಷ್ಟು ವಯಸ್ಸಾಗಿಲ್ಲ, ಹಿಂಗೆ ನನಗೆ ಉತ್ತರ ಕೊಡ್ತಾನ ಮಾಸ್ತರ ಅಂತಂದ ಕೂಡಲೇ ಅಲ್ಲಿ I A S ಮತ್ತು ಹೆಡ್ ಮಿಸ್ಟ್ರೆಸ್ ಎಲ್ಲರೂ ಅಲ್ಲಿ ಇದ್ದವರೆಲ್ಲ ನನ್ನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಹೇಳಿದ್ದರಿಂದ ನನ್ನ ಮ್ಯಾಲೆ ಅವರು ಆ್ಯಕ್ಷನ್ ತೋಡಲಿಲ್ಲ. ಮತ್ತು ನನಗೂ ಅನ್ನಿಸ್ತು, ಅಧಿಕಾರಿಗಳು ಹಿಂಗೆ ಏನಬಾರ್ದಾಗಿತ್ತು ಅಂತೇಳಿ ನಾನು ಹೋಗಿ, ಮೇಡಮ್ ದಯವಿಟ್ಟು ಕ್ಷಮಿಸ್ರಿ, ನಾನೇನೋ ಒಂದು ಸಂತೋಷದ ಭರದೊಳಗಂದೆ, ಕ್ಲಾಸ್ ಚಲೋ ಆಗಿತ್ತು ಅದಕ್ಕಂತಂದೆ. ಆಯ್ತು ಇರಲಿ, ನಿನ್ನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಹೇಳ್ಯಾರ ಅಂತ ಹೇಳಿ ನಾನು ನಿನಗೇನೂ ಮಾಡೋದಿಲ್ಲ, ಮುಂದೆ ನೀನು ದಿನಚರಿ ಬರಿಬೇಕು, ಅಧಿಕಾರಿಗಳಿಗೆ ಸೌಮ್ಯದಲ್ಲಿ ಉತ್ತರ ಕೊಡಬೇಕಂತಂದ್ರು. ನಾನು ಯಾವಾಗಲೂ ಸೌಮ್ಯನೇ ಇದ್ದೀನಿ, ಆ ಮಾತು ಬೇರೆ. ಅಲ್ಲಿಂದ ಮುಂದೆ ನನಗೆ ಮತ್ತೆ ಸಿಂದಗಿ ಬಂದಂದ್ರಿ. ಸಿಂದಗಿಯಿಂದ ಮತ್ತೆ ಪುನಃ ಕೋರಳ್ಳಿಗೆ ಹೋದಂದೆ. ಅಲ್ಲಿ ಏಳು ವರ್ಷ ಮತ್ತೆ ಸರ್ವಿಸ್ ಮಾಡಿ ಅಲ್ಲಿ ಆವಾಗ ಒಂದು ವಿಜ್ಞಾನ ಶಿಕ್ಷಕರ ತರಬೇತಿ ಅಂತ ಬಂತು ಹೊಸದಾಗಿ, ಯುನಿಸೆಫ್ ಸೈನ್ಸ್ ಅಂತ ಹೇಳಿ.
ಹಾಂ ಹ್ಞೂ ಹ್ಞೂ
ಅದೊಂದು ಪ್ರಾಯೋಗಿಕವಾಗಿ ತಾಲೂಕಿನಲ್ಲಿ ಹದಿನಾಲ್ಕು ಶಾಲೆಗಳನ್ನು ಆಯ್ಕೆ ಮಾಡಿಕೊಂಡಿದ್ದು.
ಹಾಂ
ಅದರಲ್ಲಿ ಸಿಂದಗಿ ಮಾಡೆಲ್ ಸ್ಕೂಲು ಒಂದಿತ್ತು.
ಹ್ಞೂ
ಆಗಿನ ಬಿ ಇ ಒ ಆ ಮೈಸೂರು ಸೈಡ್ದವ್ರು ಇದ್ದರು, ಶ್ರೀಕಾಂತ್ ಅಂತ ಹೇಳಿ.
ಹಾಂ
ಅವರು ಒಮ್ಮ ಕೋರಳ್ಳಿಗೆ ನನ್ನ ಶಾಲೆಗೆ ನನ್ನ ಕ್ಲಾಸಿಗೆ ಭೇಟಿ ಕೊಟ್ಟಾಗ ನನ್ನ ಬೋಧನಾ ಕೌಶಲ್ಯತೆ ಮತ್ತು ನನ್ನ ಇದನ್ನು ನೋಡಿ ಅವರಂದರು, ಈ ಶಿಕ್ಷಕ ವಿಜ್ಞಾನ ಬೋಧನೆಗೆ ಇವನ್ನೇ ಟ್ರೈನಿಂಗ್ ಕಳಿಸ್ಬೇಕಂತ ಹೇಳಿ ಅವರು ನನಗೆ ಟ್ರೈನಿಂಗ್ ಕಳಿಸಿ ಪುನಃ ನನಗೆ ಸಿಂದಗಿಗೆ ಟ್ರಾನ್ಸ್ಫರ್ ಮಾಡೋದ್ರಿ.
ಹ್ಞೂ
ಆವಾಗ ಮಕ್ಕಳಲ್ಲಿ ವೈಜ್ಞಾನಿಕ ಚರ್ಚಾಕೂಟ, ವಿಜ್ಞಾನ ರಸಪ್ರಶ್ನೆಗಳ ಪೆಟ್ಟಿಗೆ, ಅವಲೋಕನ ಫಲಕ, ಹೀಗೆಲ್ಲ ನೂರ ಎಂಟು ಕಾರ್ಯಕ್ರಮಗಳನ್ನು ಮಾಡಿ ಮಕ್ಕಳಿಗೆ ವಿಜ್ಞಾನದ ಕಡೆ ಒಲವು ಬರುವಂಗೆ ಮಾಡಿದೆ. ಯಾಕಂದ್ರೆ ಅದು ಟಫ್ ಇತ್ತು ಸಿಲೆಬಸ್, ಯುನಿಸೆಫ್ ಸೈನ್ಸ್.
ಬರೋಬರ. ಹೌದು ಸರ್, ಹೌದು ಸರ್.
ಇಷ್ಟೆಲ್ಲ ಮಾಡಿದೆವು. ಅವು ಎಲ್ಲ ಕಡೆ ಇದು ಸಿಲೆಬಸ್ ಟಫ್ ಅದ ಅಂತ ಹೇಳಿ ಅಭಿಪ್ರಾಯ ಬಂದಿದ್ದರಿಂದ ಅದನ್ನು ತೆಗೆದಿರಿ.
ಹಾಂ,
ಆದ್ರೆ ನಮ್ಮ ಶಾಲೆ ಯಾವ ಮಗುನೂ ಇದು ಟಫ್ ಅದ ಅಂತ ಹೇಳಿ ಅನ್ಲಿಲ್ಲ. ಯಾಕಂದ್ರೆ ಅವರಿಗೆ ಪ್ರಯೋಗ ಮಾಡಿ ವೈವಿಧ್ಯಮಯ ಚಟುವಟಿಕೆಗಳ ಮೂಲಕ ಅವರಲ್ಲಿ ವಿಷಯ ಬೋಧನೆ ಮಾಡ್ತಿದ್ದೆ ನಾನು.
ಸರಿ.
ಹೀಗಾಗಿ ಮಕ್ಕಳಿಗೆ ಅದು ಸುಲಭ ಆಗಿತ್ತು.
ಹ್ಞೂ.
ಆವಾಗ ನಾನು ಏನು ಮಾಡಿದೆ, ಮಕ್ಕಳಲ್ಲಿ ಇದು ಬೆಳೆಸ್ಬೇಕಂತ ಹೇಳಿ ಮಕ್ಕಳ ಬಳಗ ಅಂಥೇಳಿ ಹತ್ತೊಂಬತ್ತು ನೂರ ಎಪ್ಪತ್ತಾರೊಳಗೆ ಸ್ಥಾಪನೆ ಮಾಡಿದ್ರು ಮಕ್ಕಳ ಬಳಗ ಅಂತ ಹೇಳಿ.
ಮಕ್ಕಳ ಬಳಗ ಅಂತ. ಹ್ಞೂ. ಇದು ಮಕ್ಕಳ ಬಳಗ ಸಿಂದಗಿ.
ಅದ್ರೊಳಗೆ ಅದ ಎಲ್ಲ ವಿವರ ಅದ.
ಹಾಂ
ಸ್ಥಾಪನೆ ಮಾಡಿ ಅಂದಿನಿಂದ ಇಂದಿನವರೆಗೂ ನಿರಂತರವಾಗಿ ಮಕ್ಕಳ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದ್ದೆ.
ಹಾಂ. ಇಪ್ಪತ್ನಾಲ್ಕು ವರ್ಷ ಐತ್ರಿ ಇದು.
ಏನ್ರಿ?
ಇಪ್ಪತ್ನಾಲ್ಕು ವರ್ಷ ಆಗ್ಯದ ಅಲ್ರಿ ಸರ್? ತ ಇದು ಮಾಡಿ ಹತ್ತೊಂಬತ್ತು ನೂರ ಎಪ್ಪತ್ತಾರರೊಳಗೆ ಸ್ತಾವ್
ಏ ಈಗ ಇದು ಎಪ್ಪತ್ತಾರಲ್ಲಿ ಇದು ಆಗಿದೆ. ನಾಳೆ ಇಪ್ಪತ್ತಾರನೇ ಇಸ್ವಿ ಗೋಲ್ಡನ್ ಜುಬಿಲಿ, ಅದೆಲ್ಲ ಸಿಲ್ವರ್ ಜುಬಿಲಿ ಮಾಡಿವ್ರಿ ಅದರದ್ದು, ಅದ್ರ ತೋರಿಸ್ತೀನಿ ಫೋಟೋದೆಲ್ಲ.
ಗೋಲ್ಡನ್ ಜುಬಿಲಿ ಏನ್ರಿ ಸರ್? ಹಾಂ ಹಾಂ, ಮಾಡಿ. ಹಾಂ
ಮಕ್ಕಳ ಕಾರ್ಯಕ್ರಮ ಅಂದರೆ ಹೆಂಗಂದರೆ ಎಲ್ಲ ಮಕ್ಕಳೇ ಅಲ್ಲಿ ದೊಡ್ಡವ್ರಂದ್ರೆ ಸುಮ್ಮನೆ ಏನೋ ಒಂದು ಅದರ ಅಭಿಪ್ರಾಯ ಹೇಳುವ ಸಲುವಾಗಿ ಅಂಥೇಳಿ ನಾವೊಂದು ದೊಡ್ಡವರಿಗೆ ಪ್ರವೇಶ ಕೊಟ್ಟಿರ್ತೀವಿ, ಯಾವುದೋ ಒಂದು ಇದಕ್ಕೆ ಅಧ್ಯಕ್ಷ ಸ್ಥಾನ ಏನೋ ಕೊಟ್ಟಿರ್ತೀವಿ.
ಹಾಂ ಹಾಂ ಹಾಂ.
ಆದ್ರೆ ಪೂರ್ಣ ಮಕ್ಕಳೇ ನಿರ್ವಹಿಸಿಕೊಂಡು ಹೋಗತಕ್ಕಂಥ ಒಂದು ಕಾರ್ಯಕ್ರಮ ಅದು. ಅದು ಮಕ್ಕಳೇ ಅಧ್ಯಕ್ಷರು, ಮಕ್ಕಳೇ ಅತಿಥಿಗಳು, ಮಕ್ಕಳೇ ಇದು ಏನಪ್ಪ ಅಂತಂದ್ರೆ ನಿರ್ವಹಣೆ ಮಾಡುವವರು, ಹೀಗೆ ಒಂದು ಅದೊಂದು ಮಕ್ಕಳ ಕಾರ್ಯಕ್ರಮ.
ಇದು ಅದು ಬಿಡ್ರಿ ಸರ್, ಇದು ಡಿಸ್ಪ್ಲೇ ಮಾಡೋಣ. ಇದು ರಾಷ್ಟ್ರೀಯ ಪುರಸ್ಕಾರ
ಹಾಂ,
ಶಿಕ್ಷಕರು ಐದು ಒಂಬತ್ತು ಎರಡು ಸಾವಿರರಂದು ದೆಹಲಿಯಲ್ಲಿ ರಾಷ್ಟ್ರಪತಿ ಶ್ರೀ ಕೆ ಆರ್ ನಾರಾಯಣ ಅವರಿಂದ ರಾಷ್ಟ್ರ ಪ್ರಶಸ್ತಿ ಸ್ವೀಕರಿಸಿದರು. ಮಾನವ ಸಂಪನ್ಮೂಲ ಸಚಿವ ಶ್ರೀ ಮುರಳಿ ಮನೋಹರ್ ಜೋಶಿಯವರು. ಇದು ಇದು ರಾಷ್ಟ್ರೀಯ ಪುರಸ್ಕಾರ ಸರ್ ನಿಮ್ಗೆ ಕೊಟ್ಟಿದ್ದು, ಹೌದಲ್ಲ ಸರ್?
ರಾಷ್ಟ್ರೀಯ ಪುರಸ್ಕಾರ. ಹಾಂ,
ಇದು ಎದ್ರ ಸಲುವಾಗಿ ಕೊಟ್ಟರು ಸರ್ ಅದು?
ಏನ್ರಿ
ಇದು ರಾಷ್ಟ್ರೀಯ ಪುರಸ್ಕಾರ ಎದಕ್ಕೆ ಕೊಟ್ಟರು ನಿಮ್ಗೆ?
ಯಾಕಂದ್ರೆ ಒಂದನೇದ್ದು ನನ್ನ ಬೋಧನಾ ಕೌಶಲ್ಯತೆ ಒಂದರಿ.
ಹಾಂ ಹಾಂ
ಅಲ್ಲಿಂದ ಮಕ್ಕಳ ನಾನು ಯಾವುದೇ ಚಟುವಟಿಕೆ ಮಾಡಿಕೊಂಡ್ರೂ ಸಹಿತ ಅದು ಮಕ್ಕಳಲ್ಲಿ ಇದ್ದಂಥ ಪ್ರತಿಭೆಯನ್ನು ಹೊರಹಾಕತಂಥ ಕಾರ್ಯಕ್ರಮ ಮತ್ತು ಮಕ್ಕಳಿಗೆ ವಿಶೇಷ ಪ್ರೇರಣೆ ಕೊಡ್ತಕ್ಕಂಥ ಕಾರ್ಯಕ್ರಮ.
ಹಾಂ ಹಾಂ ಸರಿ ಸರ್.
ಯಾವ ಶಾಲೆಯಲ್ಲಿಯೂ ಇಂಥ ಕಾರ್ಯಕ್ರಮ ಹಾಕೊಳ್ಳುವುದಿಲ್ಲ, ಇವರು ಇಂಥ ಕಾರ್ಯಕ್ರಮಗಳನ್ನು ಹಾಕೋತಾರಲ್ಲ ಅಂಥೇಳಿ ಒಂದು ವಿಶೇಷ ನನಗೆ ಪ್ರೋತ್ಸಾಹ ಅದರಿಂದ ಸಿಗ್ತದೆ.
ಹಾಂ ಹಾಂ ಸರ್. ಇದು ಸಿಕ್ತು, ಇದು ಕೊಟ್ಟರು.
ಹ್ಞೂ ಬೋಧನಾ ಕೌಶಲ್ಯತೆ ಜೊತೆಗೆ ಮಕ್ ನಾ ಯಾವ ಕಾರ್ಯಕ್ರಮ ಮಾಡಿದ್ರು ಸುಮ್ಮ ಇವೆಲ್ಲ ಈ ಥರ ಕಾರ್ಯಕ್ರಮ ಇರ್ತಾವ ಹಂಗಲ್ಲ.
ಹಾಂ. ನೀವು ದೆಹಲಿಗೆ ಹೋಗಿದ್ರಿ ಇದನ್ನು ತಗೊಳ್ಳೋಕೆ?
ಏನು ದೆಹಲಿಗೆ ಹೋಗಿದ್ದೆ. ಹ್ಞೂ K R K R Narayanan ರಾಷ್ಟ್ರಪತಿ.
ಹಾಂ, K R Narayan sir, Murali Manohar Joshi ಸಾಹೇಬರು ಕೊಡ್ತಾ ಇದ್ದಾರೆ ನಿಮ್ಗೆ, ಹೌದಾ?
ಹಾಂ, ನನ್ನನ್ನು ಗುರುತಿಸಿದವರು ಇವರು ಯಾರು, ಎಚ್ ನರಸಿಂಹ
ಹಾಂ, ಎಚ್ ನರಸಿಂಹ ಅವರು ಸೆಲೆಕ್ಟ್ ಮಾಡಿದ್ರು.
ಶಿಕ್ಷಣ ತಜ್ಞರು.
ಸರಿ ಸರಿ
ಅವರು ಇಂಟರ್ವ್ಯೂ ತೊಗೊಂಡು ಆಯ್ಕೆ ಮಾಡಿದ್ರು.
ಸರಿ ಸರಿ.
ಎರಡು ರಾಜ್ಯ ಪ್ರಶಸ್ತಿನೂ ಅವರೇ ಮಾಡಿದ್ರು, ರಾಷ್ಟ್ರ ಪ್ರಶಸ್ತಿನೂ ಅವರಿಗೆ.
ಹಾಂ, ಅವರೇ ಮಾಡಿದ್ರು. ಈಗ ಇನ್ನೊಂದು ಪ್ರಶಸ್ತಿ ಅದ್ರಿ ಸರ್, ಇದು ಇದು
ಆಗ ಪ್ರಧಾನಮಂತ್ರಿಗಳಿದ್ದರು ವಾಜಪೇಯಿ ಅವರು.
ಹಾಂ ಐದು ಒಂಬತ್ತು ಎರಡು ಸಾವಿರ ರಾಷ್ಟ್ರಪತಿ ಪ್ರಧಾನಮಂತ್ರಿ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಹಾಗೂ ಮಾನವ ಸಂಪನ್ಮೂಲ ಸಚಿವರು ಮುರಳಿ ಮನೋಹರ್ ವಾಜಪೇಯಿ ಸಾಹೇಬರು ಕೂಡ ನೀವು ಅಲ್ಲಿ ಅವರು ಕೂಡ ನಿಂತು, ನೀವು ಬಹಳ ಪುಣ್ಯವಂತರು ನೀವು ಅಂಥ ಮನುಷ್ಯನ ಕೂಡ.
ಹಾಂ, ಏನ್ರಿ? ಹಾಂ, ಅದು ಏನದ ಅಂದ್ರೆ ನಮ್ಮ ಪ್ರೋಗ್ರಾಮ್ನೊಳಗೆ ಇತ್ರಿ ಅದು.
ಇದು ನೋಡಿ ವೀಕ್ಷಕರೇ, ಇದು ಹಾಂ
ಒಂದು ದಿವಸ ಪೂರ್ಣ ರಾಷ್ಟ್ರ ಪ್ರಶಸ್ತಿ ಸ್ವೀಕಾರ ಸಮಾರಂಭ.
ಹಾಂ
ಮೊದಲು ಹೋದ ಕೂಡಲೇ ನಮಗೆ ಟ್ರೈನಿಂಗ್ ಕೊಡ್ತಿದ್ರು, ಯಾವ ರೀತಿ ಬರಬೇಕು, ಯಾವ ರೀತಿ ಇದು ಮಾಡಬೇಕು.
ಹಾಂ ಹಾಂ
ಆ್ಯಕ್ಚುಲಿ ಒಂದು ನನಗೆ ಒಂದು ಸೌಭಾಗ್ಯದ ವಿಷಯ ಹೇಳ್ತೀನಿ.
ಹಾಂ
ಅವರು ನಮಗೆ ಟ್ರೈನಿಂಗ್ ಕೊಡುವಾಗ ಯಾರೂ ರಾಷ್ಟ್ರಪತಿಗಳಿಗೆ ನೀವು ಕೈ ಟಚ್ ಮಾಡಬಾರ್ದು, thanks ಕೊಡಬಾರ್ದು ಅಂತ ಅವರು ಸೂಚನೆ ಮಾಡಿದ್ರು.
ಹಾಂ ನೀವು ಸೂಚನೆ ಮಾಡಿದ್ರು.
ಹಾಂ, ನಾ ಯಾರೂ ಕೈ ಟಚ್ಚನ ಮಾಡಲಿಲ್ಲ, ನಾವು ಟಚ್ ಮಾಡಲಿಲ್ಲ.
ಹಾಂ ಹಾಂ
ಆದರೆ ನನ್ನ ಡ್ರೆಸ್ಸು, ನನ್ನ ಒಂದು ಇದನ್ನು ನೋಡಿ
ಹಾಂ
ಅವರು ಸ್ವತಃ ಅವರಿಗೆ ಸಂತೋಷ ಆಯಿತೋ ಏನಾಯಿತೋ ಕೈ ಮುಂದೆ ಮಾಡಿದವರು.
ಯಾರು? ಅಟಲ್ ಬಿಹಾರಿ ವಾಜಪೇಯಿ, ಮುರಳಿ ರಾಷ್ಟ್ರಪತಿ ನಾರಾಯಣ ಸಾಹೇಬ್.
ಇಲ್ಲ, ಇವರು ರಾಷ್ಟ್ರಪತಿ. ಹಾಂ, ಅವರಿಗೆ ಕೈ ಮುಂದೆ ಮಾಡಿದ್ರು, ನಾನು ಕೈ ಮುಂದೆ ಮಾಡಿದೆ, thanks ಕೊಟ್ಟರು.
ಹಾಂ ಹ್ಞೂ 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 ಹ್ಞೂ
ಇದು ಇದು ಯಾರಿಗೂ ಸಿಗಲಿಲ್ಲ ಸೌಭಾಗ್ಯ ನನಗೆ.
ಬರೋಬರ್. ಇವೆರಡು ರಾಷ್ಟ್ರ ಪ್ರಶಸ್ತಿಗಳು ನಿಮಗೆ ಸಿಕ್ಕಿದ್ದು. ಇನ್ನು ರಾಜ್ಯ ಪ್ರಶಸ್ತಿ ಒಂದಿತ್ತಲ್ರಿ ಸರ್.
ರಾಜ್ಯ ಪ್ರಶಸ್ತಿ ಫೋಟೋ ಕಟ್ ಹಾಕಿದ್ದೆಲ್ಲ ಇಟ್ಟದ.
ನೀವು ರಿಟೈರ್ಮೆಂಟ್ ಆಗಿದ್ದು ಯಾವ ವರ್ಷ ಅಂದ್ರೆ ಸರ್?
ಎರಡು ಸಾವಿರದ ಒಂದು ಮಾರ್ಚ್.
ರಿಟೈರ್ಮೆಂಟ್ ಆಗಿದ್ದು
ಹಾಂ,
ನೀವು ಎರಡು ಸಾವಿರದ ಒಂದು ಮಾರ್ಚ್, ಅಂದ್ರೆ ಈಗ ಇಪ್ಪತ್ತ್ಮೂರು ವರ್ಷ ಐತ್ರಿ ಸರ್ ನೀವು ರಿಟೈರ್ ಆಗಿ.
ಮಾರ್ಚ್. ಹಾಂ, ಇಪ್ಪತ್ತ್ಮೂರು ಆಯ್ತು.
ಹಾಂ, ಇಪ್ಪತ್ತ್ಮೂರು ವರ್ಷದಲ್ಲಿ ನೀವು ಎಜುಕೇಷನ್ ಅಂತೂ ಮುಗೀತು, ರಿಟೈರ್ ಆಗಿ ನಿಮ್ಮ ಡ್ಯೂಟಿ ಮುಗೀತು.
ಹ್ಞೂ,
ಮುಂದೆ ಇಪ್ಪ ಇಲ್ಲಿ ತನಕ ಏನು ಮಾಡಿರಿ ಸರ್ ನೀವು?
ಏನು ಮಾಡಿವಿ ನೋಡ್ರಿ, ಇಲ್ಲಿವರೆಗೆ ನಾನು ಮಾಡಿದ್ದಂತಂದ್ರೆ ನಿವೃತ್ತಿ ಹೊಂದಿದ ನಂತರ
ಹ್ಞೂ
ಈ ಶಿಕ್ಷಕರಿಗಾಗಿ ಶಿಕ್ಷಕ ಶೈಕ್ಷಣಿಕ ಉಪನ್ಯಾಸ ಮಾಲೆ ಮಾಡೇನ್ರಿ.
ಹ್ಞೂ
ಅದು ನಾನು ಸರ್ಕಾರಿ ಶಿಕ್ಷಕರಿಗೆ ಕೊಡಬೇಕು ಅನ್ನೋ ಉದ್ದೇಶದಿಂದ ನಾನು ಮೊದಲ ಬಿ ಯು ಆಗಿನ ಬಿ ಯು ಅವರಿಗೆ ಭೇಟಿಯಾದೆ.
ಹಾಂ
ಅವರು ಏನೋ ಒಂದು ಸರ್ಕಾರಿ ಸಾಕಷ್ಟು ತರಬೇತಿ ಕೊಡ್ತದೆ, ಮತ್ತು ಇವ್ರ ಜೋಡಿ ಯಾಕೆ ನಾವು ಸಹಕಾರ ಕೊಟ್ಟು ಇದು ಮಾಡ್ಬೇಕಂತೇಳಿ ಇಲ್ಲಿ ನಮ್ಮಲ್ಲಿ ಸಾಕಷ್ಟು ತರಬೇತಿ ಕೊಡ್ತೀವಿ ಅಂತ ಹೇಳಿ ನಿಷ್ಕಾಳಜಿ ಮಾಡಿದ್ರಿ.
ಹಾಂ
ಆದ್ದರಿಂದ ನಾ ಏನು ಮಾಡಿದೆ, ಬಿ ಎಡ್ ಭವಿಷ್ಯತ್ತಿನಲ್ಲಿ ಇವರು ಶಿಕ್ಷಕರಾಗವರು, ಇವರಿಗೆ ಒಂದು ಒಳ್ಳೆಯ ಮಾರ್ಗದರ್ಶನ ಆಗ್ಬೇಕಂತ ಹೇಳಿ ಬಿ ಎಡ್ ಕಾಲೇಜಿನಲ್ಲಿ ಓದತಕ್ಕಂಥ ಪ್ರಶಿಕ್ಷಣಾರ್ಥಿಗಳಿಗಾಗಿ ನಾನು ಶೈಕ್ಷಣಿಕ ಉಪನ್ಯಾಸ ಮಾಲೆ Sindagi B Ed college, Indi B Ed college, Bijapur B Ed college ಎಲ್ಲ ಕಾಲೇಜುಗಳಲ್ಲಿ ತಿರುಗಾಡಿ ಏನಪ್ಪಾ ಅಂತಂದ್ರೆ ಶೈಕ್ಷಣಿಕ ಉಪನ್ಯಾಸ ಮಾಲೆಗಳನ್ನು ಏರ್ಪಡಿಸಿದೆ.
ಹ್ಞೂ ಸರಿ ಸರ್.
ಅದರ ಜೊತೆಗೆ ಇದು ಉಪನ್ಯಾಸ ಅಂದ್ರೆ ಒಂದೇ ಉಪನ್ಯಾಸ ಇರ್ತದೆ.
ಹಾಂ
ಇದರ ಜೊತೆಗೆ ನಿವೃತ್ತಿ ನಂತರ ಐದು ವಿಚಾರ ಸಂಕಿರಣಗಳನ್ನು ಮಾಡೇನಿ.
ಹಾಂ
ವಿಚಾರ ಸಂಕಿರಣ ಅಂತಂದ್ರೆ ಹೇಗಂತಂದ್ರೆ ಒಂದು ಇಡೀ ದಿವಸ ಹ್ಯಾಂಗ ಒಂದು ಸಾಹಿತ್ಯ ಸಮ್ಮೇಳನ ಇಡೀ ದಿವಸ ನಡೀತದಾಗ ಹಾಗೇನೆ ಶೈಕ್ಷಣಿಕ ಒಂದು ಮೂರು ನಾಲ್ಕು ವಿಷಯಗಳನ್ನು ಆಯ್ಕೆ ಮಾಡಿಕೊಂಡು ಒಂದೊಂದು ಗೋಷ್ಠಿ ಮಾಡಿ ವಿಚಾರ ಸಂಕಿರಣಗಳನ್ನು ಮಾಡೇನಿ. ಮೊದಲು ನಿವೃತ್ತಿಗಿಂತ ಮೊದಲು ಮಕ್ಕಳಿಗಾಗಿ ನಾಲ್ಕು ಕಾರ್ಯಕ್ರಮಗಳನ್ನು, ಶೈಕ್ಷಣಿಕವಾಗಿ ಎರಡು ಕಾರ್ಯಕ್ರಮಗಳನ್ನು ಮಾಡ್ತಿದ್ದೆ.
ಹಾಂ ಸರ್.
ಆದರೆ ನಿವೃತ್ತಿ ನಂತರ ಅದನ್ನು ನಾಲ್ಕಕ್ಕೆ ಇಳಿಸೀನಿ. ಯಾಕಂದ್ರೆ ನನಗೂ ತಿರುಗಾಡಕ್ಕೆ ತೊಂದರೆ ಅದ ಅಂತ ಹೇಳಿ, ಮತ್ತು ಸಂಬಳ ನಾವು ಮತ್ತು ಪೆನ್ಷನ್ಗೆ ಬಂದೇವ, ಅದಕ್ಕೆ ಮಕ್ಕಳ ಕಾರ್ಯಕ್ರಮ ಎರಡು
ಹಾಂ ಹಾಂ. ಈಗ ನಿಮಗೆ ಪೆನ್ಷನ್ ಎಷ್ಟು ಬರುತ್ತೆ ರೀ ಸರ್?
ಈಗ ಫಿಫ್ಟಿ ಟೂ ಥೌಸಂಡ್ ಬರ್ತದೆ
ಮಂತ್ಲಿ ಫಿಫ್ಟಿ ಟೂ ತೌಸಂಡ್ ಬರ್ತಾವೆ.
ಹ್ಞೂ.
ಓಕೆ,
ಅದನ್ನು ನಾ ಏನು ಮಾಡ್ತೀನಿ ಅದನ್ನು ಹೇಳ್ತೇನೆ. ಯಾಕಂದ್ರೆ ನನ್ನ ಮಕ್ಕಳು ತಮ್ಮ ತಮ್ಮ ಇದ್ರೊಳಗದಾರ, ಅವ್ರು ಯಾರು ನಮಗೆ ದುಡ್ಡು ಕೇಳೋದಲ್ಲ.
ಕೇಳ. ಹಾಂ
ಹೀಗಾಗಿ ನನ್ನ ಪೆನ್ಷನ್ನೊಳಗೆ ಐದು ಸಾವಿರ ಒಂದು ಆರ್ ಡಿ ರೀ, ಅಂದ್ರೆ ಅದು ಅರವತ್ತು ಸಾವಿರ ಬರ್ತದೆ.
ಹ್ಞೂ ಹ್ಞೂ
ಅದನ್ನು ಏನು ಮಾಡ್ತೀನಿ ಅಂತಂದ್ರೆ ಈ ಸಾಹಿತ್ಯಿಕ ಪ್ರಶಸ್ತಿ ಕೊಡ್ತೀವಿ ರೀ.
ಹ್ಞೂ
ಮಕ್ಕಳ ಸಾಹಿತಿಗಳಿಗೆ ಪ್ರಶಸ್ತಿ, ಅದು ಸಣ್ಣ ಸಣ್ಣ ಇಲ್ಲಿ ಕೊಟ್ಟಿವ್ರಿ ಮತ್ತು ಹೋದ ಸಲ ಕೆಲವರಿಗೆ.
ಹ್ಞೂ
ಅದಕ್ಕೆ ಏನು ಮಾಡ್ತೀವಿ ಅಂದ್ರೆ ಮಕ್ಕಳ ಕವನ ಸಂಕಲನ, ಒಳ್ಳೆಯ ಸಂಕಲನ, ಐದು ಸಾವಿರ ರೂಪಾಯಿ ಪ್ರೈಸು, ಸನ್ಮಾನ, ಪ್ರಮಾಣ ಪತ್ರ. ಅಲ್ಲಿಂದ ಕಥಾ ಸಂಕಲನಕ್ಕೊಂದು ಬಹುಮಾನ, ಅವಾಗ ಐದು ಸಾವಿರ ರೂಪಾಯಿ ಬಹುಮಾನ ಮತ್ತು ಪ್ರಶಸ್ತಿ ಪತ್ರ, ಸನ್ಮಾನ, ಕಥಾ ಸಂಕಲನ ಅದಕ್ಕೂ ಹೀಗೆ ಸಾಧಾರಣ ಇಪ್ಪತ್ತೈದು ಸಾವಿರ ರೂಪಾಯಿ ಅವರಿಗೆ ಖರ್ಚು ಮಾಡ್ತೀನಿ. ಮೂವತ್ತೈದು ಸಾವಿರ ರೂಪಾಯಿ ಬಂದಂಥ ಕಾರ್ಯಕ್ರಮಕ್ಕೆ ಬಂದಂಥ ಅವರಿಗೆ ಉಪಹಾರದ ವ್ಯವಸ್ಥೆ, ಅಂದ್ರೆ ಪಲಾವ
ಹ್ಞೂ ನೀವು ಎವ್ರಿ ಇಯರ್ ಮಾಡ್ತೀರಾ, ಮಂತ್ಲಿ ಮಾಡ್ತೀರಾ ಇದು ಕಾರ್ಯಕ್ರಮ?
ಯಾವ್ದ್ರಿ? ಹ್ಞೂ ರೀ.
ನೀವು ಮಂತ್ಲಿ ಮಾಡ್ತೀರಾ ನೀವು?
ಏ ಇಲ್ಲ, ವರ್ಷಕ್ಕೊಮ್ಮೆ ರೀ.
ಹಾಂ, ವರ್ಷಕ್ಕೊಮ್ಮೆ.
ಇದು ವರ್ಷಕ್ಕೊಮ್ಮೆ ಮಾಡೋದು ರೀ.
ಹಾಂ
ಇದರಂತೆ ವರ್ಷಕ್ಕೊಮ್ಮೆ ಮಾಡೋದು ಮಕ್ಕಳಲ್ಲಿ ಓದುವ ಹವ್ಯಾಸ ಬೆಳೆಸುವ ಸಲುವಾಗಿ ಆ ಹವ್ಯಾಸಿ ಓದುಗ ಅಂತ ಪ್ರಶಸ್ತಿ ರೀ.
ಹ್ಞೂ ಹಾಂ, ಹವ್ಯಾಸಿ ಓದುಗ.
ಓದುಗ.
ಅದನ್ನು ಹೆಂಗೆ ಮೆಜರ್ಮೆಂಟ್ ಮಾಡ್ತೀರಿ ನೀವು ಹವ್ಯಾಸಿ ಓದುಗ ಪ್ರಶಸ್ತಿ?
ಈಗ ಏನು ಮಾಡ್ತೀವಿ, ಅದು ತೆಗಿಲೇನು ಕಡೆ.
ಹಾಂ, ಇಲ್ಲ ಬೇಡ ಬೇಡ, ನಾ ಹೇಳ್ತೇನೆ.
ಹಾಂ, ಹ ಹ್ಯಾಂಗೆ ಮಾಡ್ತೀವಿ ಅಂತ.
ಹಾಂ, ಇದು ಜೆ ಕೋರ್ವಾಲ್ ಕಲಾಮಣಿ ಬಿ ಬಿ ಸಾಯಿ ಮಹಾವಿಜ್ಞಾನ ಭಾಸ್ಕರ ಎಚ್ ಆರ್ ಸಾಂಗ್ ಅಧ್ಯಯನ ಕೇಂದ್ರ ಸಿಂದಗಿ. ಹವ್ಯಾಸಿ ಓದುಗ. ಹಾಂ, ಅರುಣ್ ಕುಮಾರ್ ಅಶೋಕ್ ಅಂತ ಕೊಟ್ರಿ.
ಹಾಂ ಹಾಂ
ಇವ್ರು ಹವ್ಯಾಸಿ ಓದುಗ ಅಂತ ನೀವು ಹೆಂಗೆ ಮೆಜರ್ಮೆಂಟ್?
ಹ್ಯಾಂಗೆ ಮಾಡ್ತೀವಿ ಅಂದ್ರೆ, ಕಾಲೇಜುಗಳಲ್ಲಿ ಮೊದಲು ಪ್ರಕಟಣೆ ಕಳಿಸ್ತೀವಿ ನಮ್ಮ ವಿದ್ಯಾಚೇತನ ಪ್ರಕಾಶನದಿಂದ.
ಹಾಂ
ಏನು, ನಾವು ಪಠ್ಯಪುಸ್ತಕಗಳನ್ನು ಹೊರತುಪಡಿಸಿ ಸಾಹಿತ್ಯಿಕ ಕೃತಿಗಳನ್ನು ಓದುವಂಥ ಮಕ್ಕಳನ್ನು, ವಿದ್ಯಾರ್ಥಿಗಳನ್ನು ಗುರುತಿಸುವ ಸಲುವಾಗಿ ನಾವು ಹವ್ಯಾಸಿ ಓದುಗ ಪ್ರಶಸ್ತಿ ಪ್ರಾರಂಭ ಮಾಡೀವಿ.
ಹ್ಞೂ ಹಾಂ
ನಿಮ್ಮಲ್ಲಿ ಯಾರಾದರೂ ಓದುವವರಿದ್ದರೆ ಒಂದು ಫಾರ್ಮೆಟ್ ಮಾಡೀವಿ.
ಹ್ಞೂ
ಏನು ಅಂತಂದ್ರೆ, ಅವನ ಹೆಸರು ಅದ ವಗೈರೆ ಬರೆದು, ಓದಿದ ಪುಸ್ತಕ, ಲೇಖಕರು ಯಾರು ಮತ್ತು ಅದರಲ್ಲಿ ಯಾವ ವಿಷಯದ ಬಗ್ಗೆದ ಒಂದು ನಾಲ್ಕು ಸಾಲು ಬರಿಬೇಕವ.
ಹ್ಞೂ ಹ್ಞೂ
ಹೀಗೆ ಅದನ್ನು ಬಂದ ಎಲ್ಲ ಅರ್ಜಿಗಳು ಬಂದ ನಂತರ ಇಲ್ಲಿ ರಿಟೈರ್ಡ್ ಪ್ರೊಫೆಸರ್ಸ್ ಅದಾರೆ ಒಂದಿಬ್ಬರು, ಆ ಸಾಹಿತ್ಯದ ಬಗ್ಗೆ ಆಸಕ್ತಿ ಇದ್ದವರು, Professor doctor Channappa Katti, doctor M M Padshetti ಹೀಗದಾರ.
ಹಾಂ ಸರಿ sir. ಹಾಂ
ಅವರನ್ನು ತೆಗೆದುಕೊಂಡು ಆ ಮಕ್ಕಳನ್ನು, ಆ ವಿದ್ಯಾರ್ಥಿಗಳಿಗೆ ಇಂಟರ್ವ್ಯೂ ತಗೋತೀವಿ.
ತೋತೀರಿ.
ಹಾಂ, ಇಂಟರ್ವ್ಯೂ ಒಳಗೆ ಆ ಪುಸ್ತಕದ ಬಗ್ಗೆ ಕ್ವಶನ್ ಕೇಳೋದು, ಕ್ವಶನ್ ಕೇಳಿ ಮಾರ್ಕ್ಸ್ ಹಾಕೋದು.
ಹಾಂ ಹ್ಞೂ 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 ಹ್ಞೂ
ಅವ ನಿಜವಾಗಿ ಓದಿದ್ದ ಅಂದ್ರೆ ಅವನು ಸರಿಯಾಗಿ ಪ್ರಶ್ನೆ ಕೊಡ್ತಾನೆ, ಅವಂಗೆ ಮಾರ್ಕ್ಸ್ ಬೀಳ್ತಾವ.
ಸರಿ ಸರಿ ಸರಿ
ಯಾವಾಗ ಹೈಯೆಸ್ಟ್ ಮಾರ್ಕ್ಸ್ ಬಿದ್ದಿರ್ತಾವೋ ಅವಾಗ ಈ ಪ್ರಶಸ್ತಿ ಕೊಡೋದು.
ಕೊಡೋದ್ರಿ.
ಹ್ಞೂ ಇದು ವರ್ಷಕ್ಕೊಬ್ಬರಿಗೆ ರೀ.
ಒಟ್ಟು ವರ್ಷಕ್ಕೆ ಒಬ್ಬರಿಗೆ ಚಾಯ್ಸ್ ಮಾಡ್ತೀರಿ. ಹಾಂ,
ಎರಡು ಸಾವಿರದ ಹದಿನೈದರಿಂದ ಪ್ರಾರಂಭ ಮಾಡಿ.
ಪ್ರಾರಂಭ ಮಾಡಿರಿ.
ಅಂದ್ರೆ ಇದು ಹ್ಞೂ
ಈ ಇವನಿಗೆ ಪ್ರಶಸ್ತಿ ಕೊಡ್ತೀರಲ್ಲ ಸರ, ಇವನಿಗೆ ಏನು ಅಮೌಂಟ್ ಕೊಡ್ತೀರಾ, ಹೆಂಗೆ ಪ್ರೋತ್ಸಾಹ?
ಇವರಿಗೆ ಅಮೌಂಟ್ ಕೊಡಂಗಿಲ್ಲ ರೀ,
ಹಾಂ ಹಾಂ
ಸನ್ಮಾನ ಮಾಡ್ತೀವಿ.
ಹಾಂ
ಒಂದು ಇಂಥದ್ದೊಂದು ಪ್ರಶಸ್ತಿ ಪತ್ರ ಸುಮ್ಮ ಫೈಲ್ಗೆ ಇಟ್ಕೊಂಡೆವು, ಅವ್ರಿಗೆ ಇಂಥದ್ದೇ ಒಂದು ಪ್ರಶಸ್ತಿ ಪತ್ರ ಕಟ್ ಹಾಕಿಸಿ ಕೊಟ್ಟು ಅವ್ರಿಗೆ ಸನ್ಮಾನ ಮಾಡ್ತೀವಿ ವೇದಿಕೆ ಮೇಲೆ.
ಕೊಡ್ತೀರಿ ಅವ್ರು. ಸರಿ ಸರಿ ಸರಿ.